Talapady ದೇವಿನಗರದ ಶ್ರೀ ಅವಿನಾಶಿ ಭಜನಾ ಮಂದಿರ ಹಾಗೂ ಭಾರತೀಯ ಅಂಚೆ ಇಲಾಖೆ Mangalore ವಿಭಾಗದ ಸಹಯೋಗದಲ್ಲಿ ಶ್ರೀ ಅವಿನಾಶಿ ಭಜನಾ ಮಂದಿರದಲ್ಲಿ ರವಿವಾರ ಅಂಚೆ ಜನಸಂಪರ್ಕ ಅಭಿಯಾನ ನಡೆಯಿತು. ಇದೇ ವೇಳೆ ಆಧಾರ್ ನೋಂದಣಿ ಮತ್ತು ತಿದ್ದುಪಡಿ ಶಿಬಿರಕ್ಕೂ ಚಾಲನೆ ನೀಡಲಾಯಿತು.
ಮತ್ತು ಆಧಾರ್ ನೋಂದಣಿ ಮತ್ತು ತಿದ್ದುಪಡಿ ಶಿಬಿರದ ಉದ್ಘಾಟನಾ ಸಮಾರಂಭವು ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ.
ಇವು ದೇವರಿಗೆ ದಾಲಜ್ಜಿ ನಮ್ಮ ಊರ್ದಾಕ್ಲೆಗೆ ಈ ಮಂದಿರ ತೋರೋಂದಿತ್ತು. ಈ ತೋರ್ದು ನಮ್ಮ ಮಸ್ತ್ ಆಲೋಚನೆ, ನಂಗೆ ದುಡ್ಡು ದಾದ ಮಲ್ಪಣೆ ದಾದ ಮಲ್ಪಣೆ ನಂಗೆ ದಾಲ ಇಂದು ಇಜ್ಜನ ಒಂಜಿ ರೂಪಾಯಿ ಇಲ್ಲ ನಮ್ಮ ಇಜ್ಜ ನಮ್ಮ ಮಸ್ತ್ ಬರೆ ಕಟ್ಟದು ಮಸ್ತ್ ಕೆಲಸ ಮಾಡ್ತಿದ್ದಿತ್ತ. ಅಪ್ಪಗ ಯಾನ್ ಪಕ್ಷದ ಜವಾಬ್ದಾರಿ ತಂದೆ ಹೂವೇ ಒಂದು ಎಮ್ ಎಲ್ ಎ ಅಪ್ಪ ಎಂ ಪಿ ಅಪ್ಪ ಅವು ಆಸೆನೇ ಇಜ್ಜಂದೆಲ್ಲ ನಮಗೆ ಸಹಾಯ ಮಲ್ಪೆ ಬಂದಿ ಸಹಾಯ ಮಲ್ಪನೆ ಬಂದ ಇಂಚ ಏರಿಗೆಲ್ಲ ಗೊತ್ತು ಜಂದೆ ಲೆತ್ತದ ಎಂಡಲ ಮಂದಿರದ ಅಧ್ಯಕ್ಷರೆಲ್ಲ ಕಂತು ಒಂಜಿ ಮಲ್ಲ ದುಡ್ಡು ಕೊರಿ ಆ ದುಡ್ಡುದೇ ನೆತ್ತ ಪಂಚಾಂಗ ಗರ್ತದೆ ನೆತ್ತ ಕೆಲಸ ಶುರು ಮಾಡ್ತದೆ ಎಂಕ್ಲು. ಅವಕ್ಕೆ ಆ ದೇವ ಎಂಕ್ಲರುನ ದೇವರೇದಲ್ಲರೂ ಒಪ್ಪುಜಿ ಅಲ್ಲ ಕೆಲಸ ನಲ್ವತ್ತೈದು ಲಕ್ಷ ರೂಪಾಯಿ ಕೆಲಸ ಮಾಡ್ತಾರೆ. ಅಲ್ಲ ಆ ಪ್ರಾರಂಭ ದುಡ್ಡು ಚೌಟೇರು ಐಕಾರ ದೇವರೇ ಎಂಕುಲು ಮಸ್ತ್ ಪಾಡಿ ಅರೆ ಬರ್ರೆ ಆಯ್ತು ಅಲ್ಲ ದೇವೇರ ಮಾತ್ರ ಅರೆ ಇತ್ತೆ ಲೆಬ್ಡಾದೇರಿ ಇಡೆಗೆ ದೇವರ ಅರೆಗೆ ನಳಲ ಈ ಜಾಗೆ ನನಾರು ಇತ್ತೆ ಎಂ ಪಿ ಆದ ಬೈದೇರು ನನಾರು ಮಂತ್ರಿ ಆದೇ ಎಂಕ್ಲ ಈ ಜಾಗೆ ಬರಡು ಬಂದದ ಆ ದೇವರ ಕೇಂದ್ರ ಎಂಕ್ಲ ಭಜನೆದಾರಿ ಪ್ರಾರ್ಥನೆ ಕೊಡ್ತು ಎಂಕ್ಲ.
ಮಿನಿಸ್ಟರ್ ಆದ ಬರೋಡು ಪ್ರಾರ್ಥನೆ ಈರೊಂದು
ಆ ಮಹಾದೇವದೇವರ ಭಕ್ತಿಯ ಪ್ರಾರ್ಥನೆ ಅಂಚನೆ ಗಣಪತಿ ದೇವರನ್ನ ಅಪ್ಪ ದುರ್ಗಾ ಪರಮೇಶ್ವರನ ಎನ್ನುತ್ತೊಂದು ಈ ಸಾನ್ನಿಧ್ಯಗ್ ವಿಶೇಷವಾದ ಇನ್ನಿತೊಂಜಿ ಜನಸೇವೆದ ಒಂಜಿ ದಿನತಾನಿ ಆ ಈ ದಕ್ಷಿಣ ಕನ್ನಡ ಜಿಲ್ಲೆದ ಒಂಜಿ ಪ್ರಥಮ ಪ್ರಜೆ ಪ್ರಥಮ ಪ್ರಜೆಯಾದ ಕ್ಯಾಪ್ಟನ್ ಆರ್ ಬೈದೇರು ಆರೇನು ಈ ಸನ್ನಿಧಾನಕ್ಕೆ ವಿಶೇಷವಾದ ಸ್ವಾಗತ ಮಂತೊಂದು ಅಂಚನೆ ದೇವರ ದಾದ ಪ್ರಾರ್ಥನೆ ಬನ್ನಗ ಈ ಸಾನ್ನಿಧ್ಯ ಒಂಜಿ ಬಂಗದ ಕಾಲಡು ಪುನಗ ನವೀಕರಣದಾನಿ ಮಲ್ಲ ಶಕ್ತಿನ ಸಾನ್ನಿಧ್ಯ ಗೋದಗಾದೇರು ಆ ಸೇವೆನು ಮಹಾದೇವ ದೇವರು ಸಂಪೂರ್ಣ ಸ್ವೀಕಾರ ಮಂತದು ಅಂಚನೆ ಆರ್ನ ರಾಜಕೀಯ ಭವಿಷ್ಯ ಆರ್ನ ವೈಯಕ್ತಿಕ ಭವಿಷ್ಯ ಉಜ್ವಲವಾಡು ಅಂಚನೆ ಅನೇಕ ಜವಾಬ್ದಾರಿನ ಆರು ಯಶಸ್ವಿಯಾದ ನಿರ್ವಹಣೆ ಮನ್ಪಡು ಈ ಸಾನ್ನಿಧ್ಯಗಾವಡು ಈ ಕ್ಷೇತ್ರಗಾವಡು ವಿಶೇಷ ಸಹಕಾರನಾರು ಮನ್ಪಡು ಆ ತನ್ಮೂಲಕ ಆರ್ನ ಕೀರ್ತಿಲ ಉತ್ತರೋತ್ತರ ಬೆರಗಾಡು ಬಂದು ಆ ಮಹಾದೇವ ದೇವರ ಭಕ್ತಿದ ಪ್ರಾರ್ಥನೆ. ಗೋವಿಂದ ಹರಿ ಗೋವಿಂದ.
ಪ್ರಧಾನ ಕಾರ್ಯದರ್ಶಿಗಳು ಈಗಾಗಲೇ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಾ ಕಾರ್ಯಕ್ರಮವನ್ನ ದೀಪ ಕಾರ್ಯಕ್ರಮವನ್ನ ಇದೀಗ ಆರಂಭ ಮಾಡಲಿಕ್ಕಿದ್ದೇವೆ. ಬಂಧುಗಳೇ, ಇಂದಿನ ಕಾರ್ಯಕ್ರಮವನ್ನ ಶ್ರೀ ಗಣಪತಿ ದೇವರನ್ನ ಸ್ತುತಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸಲಿಕ್ಕಿದ್ದಾರೆ.
ದೂರು ಗಣಪತಿ ಶರಾವು ಗಣಪತಿ ಕುಂಬಾಶಿ ಗಣಪತಿ ಶರಣು. ಅತಿ ಅಂಗಡಿ ಗಣಪತಿ ಇರಗೊಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ತಲಪಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸುರೇಶ್ ಆಳ್ವ ಸಾಂತಿಗುತ್ತು ಸ್ವಾಗತಿಸಿದರು.
ಅವಿನಾಶಿ ಮಹಾದೇವ ಭಜನಾ ಮಂದಿರ ಬೊಕ್ಕ ಭಾರತೀಯ ಅಂಚೆ ಇಲಾಖೆ Mangalore ವಿಭಾಗದ ನೆಟ್ ನೆರ್ದು ನಡಪುನ ಅಂಚೆ ಜನಸಂಪರ್ಕ ಅಭಿಯಾನ ನೆಕ್ ಈ ಕಾರ್ಯಕ್ರಮಕ್ಕೂ ನಮ್ಮ ಸಂಸದರಾಯನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬೈದೇರು. ಅವ್ರ ಕಾಂಡನೇ ಮೂಲ ನಮ್ಮೊಟ್ಟಿಗೆ ಒಲ್ಲೇರು. ಅವ್ರ ವಿವಿಧ ಕಾರ್ಯಕ್ರಮಗಳನ್ನು ಐಟೊಟ್ಟಿಗೆ ಅಂಚೆ ಜನ ಸಂಪರ್ಕ ಸಭೆಗೆ ಬೈದರು. ಅರಣ್ಯ ಈ ಸಂದರ್ಭೋಡು ಯಾ ನಿಖಿಲ ಪರವಾದ ಸ್ವಾಗತ ಮಲ್ತೊಂದು.
ಭಾಗವಹಿಸುವಂತಹ ಶ್ರೀಯುತ ಜಗದೀಶ್ ಆಳ್ವ ಕುವೆತ್ತಬೈಲು ಇವರನ್ನ ಶ್ರೀಯುತ ಪುನೀತ್ ರಾಜ್ ಇವರು ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಅತಿಥಿಗಳ ಸ್ಥಾನದಲ್ಲಿದ್ದಂಥ ಶ್ರೀಯುತ ಸಂತೋಷ್ ರೈ ಬೋಳಿಯಾರ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿದ ಶ್ರೀಯುತ ಅಶ್ವಿತೆ ಕ್ರೀಡಾ ಕಾರ್ಯದರ್ಶಿ ಶಾಲಿನ ಗೌರವದೊಂದಿಗೆ ಹೂವನ್ನ ಇತ್ತು ಆತ್ಮೀಯವಾಗಿ ಸ್ವಾಗತವನ್ನ ಕೋರಲಿದ್ದಾರೆ. ಕಾರ್ಯದರ್ಶಿ ಇವರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ ಶ್ರೀಯುತ ಸೂರಜ್ ಅವರು ಶಾಲು ಹಾಗೂ ಹೂವನ್ನ ಇತ್ತು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ.
ಅಂಚೆ ಜನ ಸಂಪರ್ಕ ಅಭಿಯಾನದ ಪೋಸ್ಟ್ ಅಂಚೆ ಅಧಿಕಾರಿಯನ್ನ ಶ್ರೀಮತಿ ಸುಪ್ರಿಯಾ ಉಳ್ಳೇರು.
ಅವರೆಲ್ಲ ಯಾನ್ ಈ ಸಂದರ್ಭಡು ಹಾರ್ದಿಕವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಂದುಲ್ಲ.
ವಿಶೇಷವಾಗಿ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸುವಂತ ಶ್ರೀಮತಿ ಸುಪ್ರಿಯಾ, ಅಂಚೆ ನಿರೀಕ್ಷಕರು, ಸಬ್ ಡಿವಿಷನ್ Mangalore ವಿಭಾಗ, ಇವರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ ಆತ್ಮೀಯರನ್ನ ಶ್ರೀಮತಿ ನಂದಿನಿ ದೇವಾಡಿಗ ಇವರು ಶಾಲು ಹಾಗೂ ಹೂವನ್ನ ಇತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ.
ಕೆ ಸಮಾಜ ಸೇವಕೇನ ನಾರಾಯಣ್ ಕಿಲ್ಲೇರುಲ್ಲೇರು ಅರೆಲ್ಲ ಈ ಸಂದರ್ಭಡು ಸ್ವಾಗತ ಮಲ್ತೊಂದುಲ್ಲ.
ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುವಂತಹ ಶ್ರೀಯುತ ನಾರಾಯಣ ಕೆಲ್ಲೆ ಮೇಗಿನ ಪಂಜಾಳಗುತ್ತು ಇವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವರಿಗೆ ಹರೀಶ್ ದೇವಾಡಿಗ ಇವರು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಹೂ ಶಾಲನ್ನ ಇಟ್ಟು ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಕೇಶವ ಶಿಶು ಮಂದಿರ ನೆತ್ತ ಪ್ರಧಾನ ವ್ಯವಸ್ಥಾಪಕರೇನ ನಾರಾಯಣ್ ಕಜವಲ್ಲೇರು ಈ ಕಾರ್ಯಕ್ರಮ ಅರೆಲ್ಲ ಯಾನ್ ಹಾರ್ದಿಕವಾದ ಸ್ವಾಗತ ಮಲ್ತೊಂದುಲ್ಲ.
ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಡನೆ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವರಿದ್ದಾರೆ ಶ್ರೀಯುತ ನಾರಾಯಣ್ ಟೈಲರ್, ವ್ಯವಸ್ಥಾಪಕರು ಕೇಶವ ಶಿಶು ಮಂದಿರ ಕಿನ್ಯ, ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವರಿಗೆ ಶಾಲು ಮತ್ತು ಹೂವನ್ನ ಇಟ್ಟು ಗೌರವದಿಂದ ಸ್ವಾಗತಿಸಲಿದ್ದಾರೆ ಶ್ರೀಯುತ ಗಣೇಶ್ ಶೆಟ್ಟಿ ಅವರು.
ಮಂಜಿನಾಡಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಉದಾರ ದಾನಿಯೈನ ನಿತ್ಯಾನಂದ ಭಂಡಾರಿ ಕಾರ್ಯಕ್ರಮದಲ್ಲಿರು ಅರೆಲ್ಲ ಈ ಸಂದರ್ಭಡು ನೆಕ್ಕಲ ಪರವಾದ ಮಾತೆಲ್ಲ ಪರವಾದ ಸ್ವಾಗತ ಮಲ್ತೊಂದು.
ಮಂಜನಾಡಿ ಮಹಾಶಕ್ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶ್ರೀಯುತ ನಿತ್ಯಾನಂದ ಭಂಡಾರಿ ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಶ್ರೀಯುತ ಭಂಡಾರಿ ಅವರಿಗೆ ಕೀರ್ತನ್ ಪಕ್ಕಳ ಶಾಲು ಹಾಗೂ ಹೂವನ್ನು ಇಟ್ಟು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕಾಗಿ ವಿನಂತಿ.
ಈ ಕಾರ್ಯಕ್ರಮದ ನನೊಂಜಿ ಬಿನ್ನೆ ಈ ಮಂದಿರದ ಅಧ್ಯಕ್ಷರು ನಮ್ಮೊಟ್ಟಿಗೆ ಏಪಲ ಉಪ್ಪುನ ಯುವರಾಜ್ ದೇವಿನಗರ ಮೇರುಲ್ಲೇರು ಅರೆಲಯನ್ ಈ ಸಂದರ್ಭಡು ಸ್ವಾಗತ ಮಲ್ತಂದು.
ಇಂದಿನ ಕಾರ್ಯಕ್ರಮದಲ್ಲಿ ಮಗದೋರವರು ಅತಿಥಿಗಳಾಗಿ ನಮ್ಮ ಅವಿನಾಶಿ ಮಹಾದೇವ ಭಜನಾ ಮಂದಿರದ ಅಧ್ಯಕ್ಷರಾದ ಶ್ರೀಯುತ ಯುವರಾಜ್ ದೇವಾಡಿಗ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಶ್ರೀಯುತ ಯುವರಾಜರಿಗೆ ಕುಶಲಾಕ್ಷ ಕೋಶಾಧಿಕಾರಿ ಅವಿನಾಶಿ ಮಹಾದೇವ ಭಜನಾ ಮಂದಿರ ಇವರು ಶಾಲು ಹಾಗೂ ಹೂವನ್ನು ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ವಿನಂತಿ.
ಮಂದಿರದ ಪ್ರಧಾನ ಅರ್ಚಕರೇನ ಐತಬ್ ದೇವಾಡಿಗೇರು, ಗ್ರಾಮ ಪಂಚಾಯತ್ ಸದಸ್ಯರೇನ ನವೀನ್ ಆಲ್ವಾ, ಅಕ್ಷತಾ ಪಿಲಿಕೂರು, ಸೀತಕ್ಕ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯನ ಮೋಹನ್ದಾಸ್ ಶೆಟ್ರು, ಮಹಿಳಾ ಮೋರ್ಚಾದ ಅಧ್ಯಕ್ಷರು ಬೈದಿನ ಮಾತಿರನ ಸ್ವಾಗತ ಮಲ್ತೊಂದು ದೃಶ್ಯ ಮಾಧ್ಯಮ ಪತ್ರಿಕೆ ಈ ಸಂದರ್ಭಡು ಮಾತಿನ ಸ್ವಾಗತ ಮಲ್ತದ್ದು.
ಕಾರ್ಯಕ್ರಮವನ್ನು Mangalore ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಉದ್ಘಾಟಿಸಿದರು.
ಕೇಂದ್ರ ಸರ್ಕಾರ ಸಾಕಷ್ಟು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಜನರಿಗೆ ಅರಿವು ಮೂಡಿಸುವ ಕೆಲಸ ಅಗತ್ಯ. ಭಜನಾ ಮಂದಿರ ಆಯೋಜಿಸಿರುವ ಕಾರ್ಯಕ್ರಮದ ಮೂಲಕ ಹಿಂದೂ ಸಮಾಜ ಹಿಂದುತ್ವಕ್ಕೆ ಶಕ್ತಿ ಕೊಡುವ ಕೆಲಸ ಆಗಲಿ ಎಂದರು.
ಮಾತೆರೆಗ್ಲ ಸೊಲ್ಮೆನ್ ಸಂದಾಯ್ತಮಂತೊಂದು ಈ ಅವಿನಾಶಿ ಮಹಾದೇವ ಭಜನಾ ಮಂದಿರ ಬೊಕ್ಕ ಭಾರತೀಯ ಅಂಚೆ ಇಲಾಖೆದ ಒಟ್ಟಿಗೆ ಸೇರೊಂದು ಮನ್ಪಂಚಿನ ಈ ಜನಸಂಪರ್ಕ ಅಭಿಯಾನ ಆಧಾರ್ ನೋಂದಣಿ ಬೊಕ್ಕ ತಿದ್ದುಪಡಿದ ಒಂಜಿ ಶಿಬಿರದ ಕಾರ್ಯಕ್ರಮಡ್ ವೇದಿಕೆ ಈಗಿನ ಪಾರ್ಟಿದ ಅಧ್ಯಕ್ಷ ಜಗದೀಶ್ ಆಳ್ವೆರೆ, ಸಂತೋಷ್ ರೈ ಬೋಳಿಯಾರ್, ದಯಾನಂದ್ ಶೆಟ್ರೆ, ನಿತ್ಯಾನಂದ್ ಭಂಡಾರಿ, ದಯಾನಂದ್ ಶೆಟ್ರ, ದಯಾನಂದ್ ತೊಕ್ಕೋಟ್, ನಾರಾಯಣ್ ಟೈಲರ್ ಕಿಲ್ಲರೆ, ವೇದಿಕೆ ಉಪ್ಪುನ ಮಾತಾ ಆತ್ಮೀಯ ಬಂಧುಲೆ, ವೇದಿಕೆದ ದುಂಬುಪ್ಪುನಂಚಿನ ಎಂಕ್ಲ ಪಾರ್ಟಿದ ಪ್ರಮುಖರೇ, ವಿಶೇಷವಾದ ಮಾತೃಮಂಡಳಿದ ಒಂಜೇ ಕಲರ್ ಡ್ರೆಸ್ ಪಾಡ್ದು ಬೈದಿನಂಚಿನ ಮಾತಾ ಆತ್ಮೀಯ ಅಪ್ಪೆಲ್ಲ ಸೇರಿದಿನಂಚಿನ ಜವನಿಯರೇ, ಅಂಚೆ ಇಲಾಖೆದ ಮಾತಾ ಸಿಬ್ಬಂದಿನಕ್ಲೆ. ಒಂದು ತಲಪಾಡಿಯನ್ನ ಊರೇ, ಯಾನ್ ಪುಟ್ಟಿದ್ನ ಊರು ಅಂಚಾದ್ರ ನಮ್ಮೂರ ಸಂಸದ ಅಂತ ಪನ್ಪುನ ಹಕ್ಕುಪ್ಪುನಿ ತಲಪಾಡಿ ದಕ್ಲೆಗ್ ಮಾತ್ರ. ಅಂಚ ಅಪ್ಪೆಲ್ಲ ತಲಪಾಡಿ. ಯಾನ್ ಮಲ್ಲಾತಿನಿ ಮೂಲ ಅತ್ತನ್ ತಂಡಲ ಎಂಗ್ಲಿಗೆ ಅಪ್ಪೆಲ್ಲೇ ಎಂಗ್ಲ ಊರು. ಅಂಚಾದ್ರ ತಲಪಾಡಿದ ಬಗ್ಗೆ ಏಪಲ ವಿಶೇಷ ಪ್ರೀತಿ, ತಲಪಾಡದ ಲಾಲ್ತಿನ ಬಗ್ಗೆ ಏಪಲ ವಿಶೇಷ ಪ್ರೀತಿ, ತಲಪಾಡಿದ ಜನಕಲ್ನ ಬಗ್ಗೆ ಅಪಾರವಾಯಿನ ಪ್ರೀತಿ ವಿಶ್ವಾಸ ಎಂಕೊಂಡು. ಅಂಚಾದ್ರ ತಲಪಾಡಿಂದ ಪನ್ನಾಗ ಏಪಲ ಖುಷಿ ಆಪುಂಡು. ತಲಪಾಡಿದ ಹೂವೇ ಕಾರ್ಯಕ್ರಮ ಪಡು, ತಲಪಾಡಿದ ಹೂವೇ ಸಂಘ ಸಂಸ್ಥೆಲು ಎಡ್ಡೆ ಬೇಲೆ ಮನ್ಪುನಾಗ, ತಲಪಾಡಿದ ಜನಕಲು ಎಡ್ಡೆ ಬೇಲೆ ಮನ್ಪುನಾಗ ಅವು ನಮನೆ ಮಂತಿನಿ ಪನ್ಪಂಚಿನ ಒಂಜಿ ಭಾವನೆ ಎಲ್ಲ ಬರ್ಪುಂಡು, ಸಹಜ ಅವು. ನಾ ಖುಷಿ ಆಪುಂಡು ದಾದ ಅನ್ಪಂಡ ಎಂಕಿ ಭಜನಾ ಮಂದಿರ ಯಾನಿ ದಾದ ಕೊಡ್ತೇನೆ ನೆನಪುಲೇ ಇಜ್ಜಿ. ಸುರೇಶ್ ಆಳ್ವೇರ್ ನೆನಪು ಮಂತದ್ದು, ಇನಿ ಮೂಲು ಪ್ರಾರ್ಥನೆ ಮಂತದ್ದು, ನಿಕ್ಲ ಮಾತ್ರನೆಲ್ಲ ಆಶೀರ್ವಾದಡು, ನಿಕ್ಲ ಮಾತ್ರ ಶುಭ ಹಾರೈಕೆ ಯಾನ್ ಈ ಭಾಗದ ಎಂ ಪಿ ಆಪನೊಂಜಿ ಅವಕಾಶ ತಿಕ್ಕದನು. ಸಾಧಾರಣವಾದ ಎಂಕ್ಲಂಚಿನ ಇಲ್ಲಡ ಬತ್ತಿನಕ್ಲೆಗ್ ವಾ ರಾಜಕೀಯ ಹಿನ್ನೆಲೆಡ್ಲ ಇಜ್ಜಂದನಕ್ಲೆಗ್ ಎಂ ಪಿ ಆವಲಿಂದ ಪನ್ಪುನ ಚೊಚ್ ತೊಚ್ಪಾದ ಕೊರ್ಪುನಂಚಿನ ಒಂಜಿ ಸಂಗತಿಲ ದಕ್ಷಿಣ ಕನ್ನಡ ಜಿಲ್ಲೆದ ಜನಕುಲು ಮಂತೇರು ಎಂಕ್ಲ ಸಂಘಟನೆ ಮಂತದನು. ನಮ್ಮ ಸಂಘಟನೆ ವಿಶೇಷತೆ ದಾದ ಪಂಡ ಒಂದುವೇ ವಿಶೇಷತೆ, ಸಾಮಾನ್ಯ ವ್ಯಕ್ತಿಗಳ ಒಂಜಿ ಎಂ ಪಿ ಆಪನ ಅವಕಾಶ ಉಂಟು, ಒಂಜಿ ಸಾಮಾನ್ಯ ಕಾರ್ಯಕರ್ತೆಲ ಮೂಲು ದಾದಲ ಆವಲಿಂದ ಪನ್ಪುನಂಚಿನ ಒಂಜಿ ಅವಕಾಶ ಉಂಟು. ಅಂಚಾದ್ರ ಭಗವಂತೆ ಕೊರ್ನ ಈ ಅವಕಾಶ ನಿಕ್ಲ ಮಾತಿರ್ನಲ ಪ್ರೀತಿ ವಿಶ್ವಾಸದ ತಿಕ್ಕಿದ್ನಂಚಿನ ಈ ಅವಕಾಶನ ಖಂಡಿತವಾದ್ಲ ಯಾನ್ ಪ್ರಾಮಾಣಿಕತೆ ಸ್ಪಂದನೆ ಮನ್ಪೆ, ಪ್ರಾಮಾಣಿಕತೆ ಬೇಲೆ ಮನ್ಪೆ ಅಂತ ಪನ್ಪಂಚಿನ ವಿಷಯನೇ ಯಾನ್ ಈ ಸಂದರ್ಭಡ್ ಪನ್ರೆ ಬಯಸೊಂದಿಲ್ಲ.
ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಮಾತನಾಡಿ, ಪ್ರಧಾನಿ ಮೋದಿಯವರು ಸಾವಿರದ ಎಂಟುನೂರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಜನಸಾಮಾನ್ಯರಿಗೆ ತಿಳಿಸಬೇಕಾದರೆ ಸಂಘ ಸಂಸ್ಥೆಗಳು ಕಾರ್ಯಕ್ರಮ ನಡೆಸುವ ಮೂಲಕ ಸಹಕಾರ ನೀಡಬೇಕು ಎಂದರು.
ಪೂರ್ಣವೈನ ಕಾರ್ಯಕ್ರಮನು ಈ ತಲಪಾಡಿದ ಮಹಾದೇವ ಮಂದಿರೋಡು ನಮ್ಮ ಅಧ್ಯಕ್ಷರು ಅಂಚನೆ ನಮ್ಮ ಪಕ್ಷದ ಮಾತೆರ್ಲ ಸೇರ್ದು ಬಾರಿ ಪೊರ್ಲುಡು ಆಯೋಜನೆ ಮಲ್ದೇರು. ನಮ್ಮ ಪಕ್ಷದ ಜನಗಳಿಗೆ ಎಂಚಿನ ಪೂರ ಉಪಕಾರ ಆಪುಣ ಐನು ನಮ್ಮ ಅಕ್ಲೆಗ್ ಮಲ್ತದ ಕೊರ್ನನೆ ನಮ್ಮ ಪಕ್ಷಗೊಂಜಿ ಸಾರ್ಥಕತೆ ಬರ್ಪುಣ ಪನ್ಪುನ ದೃಷ್ಟಿಡ್ ಇನಿ ಅಂಚೆದ ಅದುಪ್ಪು ಅತ್ತಂಡ ಆಧಾರ್ ಕಾರ್ಡ್ ಅದುಪ್ಪು ಅತ್ತಂಡ ರೇಷನ್ ಕಾರ್ಡ್ ತಿದ್ದುಪಡಿ ಅದುಪ್ಪು ಐನ್ ಮಾತೆಲ್ಲ ಬಾರಿ ಪೊರ್ಲುಡು ಆಯೋಜನೆ ಮಲ್ದೇರು. ಅಂಚೆದ ಪೋಸ್ಟ್ ಆಫೀಸ್ಡ್ ಇತ್ತೆ ಹೊಸತ್ ಸ್ಕೀಮ್ ಬೈದನು ಒಂಜಿ ಐನೂರು ರೂಪಾಯಿ ಕಟ್ಟಂಡ ಪತ್ತು ಲಕ್ಷ, ಏಳ್ನೂತ್ತೈವತ್ತು ರೂಪಾಯಿ ವರ್ಷ ಕಟ್ಟಂಡ ಪದಿನೈದು ಲಕ್ಷದ ಒಂಜಿ ಸ್ಕೀಮು. ನಮ್ಮ ನರಮನಿ ಏಪಲ ಇಂಚ ಒಪ್ಪು ಒಂದು ಪಂಡ್ರೆ ಅಬುಜಿ ನರಮಾನ್ಯನ ಓಲಾಂಡಲೊಂಜಿ ವ್ಯತ್ಯಾಸ ಅಂಡ ಆ ಕುಟುಂಬ ಇಡೀ ಒಂಜಿ ಆಧಾರವಾದ ಬೋರ್ಡು ಪನ್ಪುನ ದೃಷ್ಟಿಡ್ ನಮ್ಮ ನರೇಂದ್ರ ಮೋದಿಜಿ ಈ ಒಂಜಿ ಸ್ಕೀಮು ನೀನಿ ಕನತದು ನಮ್ಮ ದೇಶದ ಪ್ರಜೆಗಳಿಗೆ ಕೊಡ್ತೇರು. ಆಯ್ತಾ ಸದುಪಯೋಗವನ್ನು ನಮ್ಮ ಮಾತೆರ್ಲ ಪಡೆಯುವ. ಅಂಜನೆ ಕೆಲವು ಕಾರ್ಯಕ್ರಮ ಸಾಧಾರಣ ಸಾವಿರದ ಎಂಟುನೂರ ಎಪ್ಪತ್ತೆಂಟು ಜನಪರ ಯೋಜನೆ ನರೇಂದ್ರ ಮೋದಿ ಅನುಷ್ಠಾನ ಕನೈದಿರು. ಐನು ನಮ್ಮ ಅಭ್ಯಾಸ ವರ್ಗೋಡು ಕೆಲವು ದಿನ ಮುರಾಣಿಪುರ ತೆರಿಪಾದಿತ್ತೇರು ಇಂಚಿನಪುರ ಉಂಡೊಂದು. ಕೆಲವು ನಮ್ಮನೆ ದಸ್ಕೆ ವಿಶ್ವ ವಿಶ್ವಕರ್ಮ ಯೋಜನೆ ಅದಪ್ಪು ಅತ್ತಂಡ ಫಸಲ್ ಬಿಮಾ ಯೋಜನೆ ಅದಪ್ಪು ಅತ್ತಂಡ ಕಿಸಾನ್ ಸಮ್ಮಾನ್ ಯೋಜನೆ ಅದಪ್ಪು ಪ್ರತಿ ಒಂಜಿಲ ಭಾರಿ ಮಲ್ಲ ಮಟ್ಟದ ಯೋಜನೆಲುಂಡು. ಆಂಡ ಅವು ನಮ್ಮ ಜನಸಾಮಾನ್ಯರಿಗೆ ತೆರೆಯೋಡುಂದಾಂಡ ಇಂಚಿನ ಒಂಜಿ ಭಜನಾ ಮಂದಿರದಕ್ಲು ಇಂಚಿನ ಒಂಜಿ ಕಾರ್ಯಕ್ರಮವನ್ನು ಮಲ್ತಂಡ ನಮ್ಮ ಮಾತ ಪ್ರತಿಯೊಂಜಿ ಜನಸಾಮಾನ್ಯರಿಗ್ಲ ಆಯ್ತಾ ಒಂಜಿ ಲಾಭ ತಿಕ್ಕುಂಡು ಪನೀರನೆ ಖುಷಿ ಪಡೆಪೆ. ಅಂಜನೆ ಬ್ರಿಜೇಶ್ ಚೌಟೆರ್ಲ ಬಾರಿ ಪೊರ್ಲುಡು ನಮ್ಮ ಈ ಕ್ಷೇತ್ರೋಡು ಇನಿಕೆಲ ಓಡಾಟ ಮಲ್ತೊಂದುಲ್ಲೆರ್. ಯಾನಿತ್ತೆ ಬರಿಟೊಂಜಿ ಭಜನಾ ಮಂದಿರ ಪೋಯೆರ್, ಗೋಪಾಲಕೃಷ್ಣ ಭಜನಾ ಮಂದಿರ ಅಲ್ತಾಕ್ಲು ಈತ್ ಖುಷಿ ಆಂಡ ಬಂಡ ಇನಿ ಮುಟ್ಟ ಎಂಕ್ಲು ಏರೇನ್ ಲೆತ್ತಂಡಲ ಎಂಕಲ್ನ ಮಂದಿರಗು ಬೈಜ್ಜೆರು. ಆಂಡ ಈರು ಇನಿ ಬಾರಿ ಎಂಕಲ್ನ ಒಂಜಿ ಕರೆಗೆ ಬಣ್ಣಗ ತಡಾಯಿನ ಎಂಚೆನೆ ಅಕುಲು ಲೆಪ್ಪುನಾಗ ನಿಜವಾದಂಡಲ ಅಡೆ ಪೋಡು. ನಮ್ಮ ಪೊಕ್ಕಡ ಜಂದಲ ದಲಿತರೇನು ಮಿತ್ತು ದೆರ್ಪೋಡು ಮಿತ್ತು ದೆರ್ಪೋಡು ಒಂದು ಪಂಡ ಭಾಷಣ ಮಲ್ತಂಡ ಆಪುಜಿ. ನಮ್ಮ ಅಕ್ಲನೊಟ್ಟಿಗೆ ಸೇರ್ದು ಅಕ್ಲಿ ನಮ್ಮೊಟ್ಟಿಗೆ ಸೇರ್ಸಂಡ ಮಾತ್ರ ನಮ್ಮ ದಲಿತ ಸಮಾಜನು ಮಿತ್ತು ದೆರ್ತನ ಬೇಲೆ ಆಪುಂಡು, ಬೇತ ಒಯ್ಟ್ಲ ಆಪುಜಿ. ಅಂಚಾದ ಬಾರಿ ಖುಷಿಟ್ ಅಕ್ಲು ಇನಿ ಅರೇನು ಸ್ವಾಗತ ಮಲ್ತೇರು. ಅಂಚನೆ ನಮ್ಮ ಉಳ್ಳಾಲೋಗಿತ್ತ ಶಾಸಕರನ್ನ ಬಾರಿ ಮಲ್ಲ ಕೊರತೆ ಉಂಡು. ಆ ಕೊರತೆ ನೀಗೊಡುಂದಾಂಡ ನಮ್ಮ ಬ್ರಿಜೇಶ್ ಚೌಟೇರು ಕೇಂದ್ರಡೆ ಸಚಿವರಂಡ ಮಾತ್ರ ನಮ್ಮ ಉಳ್ಳಾಲ ಗೊಂಜಿ ಎಮ್ ಎಲ್ ಎ ಆಯ್ನಂಚಿನ ಒಂಜಿ ಮಲ್ಲ ತಾಕತ್ತು ಬರೋಡಾಂಡು. ಅರೆಗೆ ಬೋಡದತ್ತು ನೂದೆಕ್ ನೂದು ಪಕ್ಷದ ಒಂಜಿ ನಿಷ್ಠಾವಂತ ಕಾರ್ಯಕರ್ತ ಏನ ಬ್ರಿಜೇಶ್ ಚೌಟೇರು ನನ್ನ ಮಿತ್ತಿಗೆ ನಮ್ಮ ಈ ದೇಶದ ಒಂಜಿ ಸಚಿವರಾಪನ ಮಲ್ಲ ಅವಕಾಶನು ಆ ಮಹಾದೇವ ಸ್ವಾಮಿ ಅರೆಗೆ ಕೊರಡು.
ಅಂಚೆ ಇಲಾಖೆಯ ನಿರೀಕ್ಷಕಿ ಸುಪ್ರಿಯಾ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಮಾತನಾಡಿದರು.
ಈ ದಿನ ನಾವು ಅಂಚೆ ಜನಸಂಪರ್ಕ ಅಭಿಯಾನವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಅಂಚೆ ಜನಸಂಪರ್ಕ ಅಭಿಯಾನದ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಮೊದಲು ಅಂಚೆ ಅಂತಂದರೆ ಎಲ್ರಿಗೂ ನೆನಪಾಗೋದು ಬರೀ ಏನು ಲೆಟ್ರ್ ತಂದ್ಕೊಡೋ ಅಂಥ ಪೋಸ್ಟ್ಮ್ಯಾನ್ ಫಸ್ಟ್ ಎಲ್ರಿಗೂ ನೆನಪಾಗ್ತಾರೆ. ಸೊ ಅದು ಬಿಟ್ಟರೆ ಏನೂ ನಡೆಯೋದಿಲ್ಲ, ಕೆಲಸ ಇಲ್ಲ ಅಂತ ಅಂಚೆ ಕಚೇರಿಯಲ್ಲಿ ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ಏನಂತಂದರೆ, ಈ ಅಂಚೆ ಜನಸಂಪರ್ಕ ಅಭಿಯಾನ ಇರೋದೇ ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ಏನಂತಂದರೆ, ಈಗ ಮನೆ ಮನೆಗೂ ಹೋಗಿ ನಮ್ಮ ಅಂಚೆಯಲ್ಲಿ ಏನೇನು ಸೇವೆಗಳಿದೆ ಅದನ್ನೆಲ್ಲ ನಾವು ತಿಳಿಸ್ಕೊಡುವಂಥ ಒಂದು ಕೆಲಸವನ್ನು ಅಂಚೆ ಜನಸಂಪರ್ಕ ಅಭಿಯಾನದಲ್ಲಿ ನಾವು ಮಾಡ್ತೀವಿ. ಸೊ ಅದೇ ರೀತಿಯಲ್ಲಿ ಇವತ್ತು ನಾವಿಲ್ಲಿ ಆಧಾರ್ ಶಿಬಿರ ಮತ್ತು ಅಪಘಾತ ವಿಮೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಆಧಾರಲ್ಲಿ ನೀವು ಅದೇ ಈಗ ಹೊಸದಾಗಿ ಮಾಡಿಸೋದಾಗಿರ್ಬೋದು, ಅಥವಾ ಮೊಬೈಲ್ ನಂಬರ್ನ ನೀವು ಜೋಡಣೆ ಮಾಡೋದಾಗಿರ್ಬೋದು ಆಧಾರ್ಗೆ ನಂಬರ್ಗೆ, ಅಥವಾ ಚಿಕ್ಕ ಮಕ್ಕಳದ್ದು ಆಧಾರ್ ಮಾಡಿಸೋದಾಗಿರ್ಬೋದು, ಅಥವಾ ಐದು ವರ್ಷದ ಮೇಲಿನ ಮಕ್ಕಳನ್ನ ಅಪ್ಡೇಟ್ ಮಾಡಿಸೋದಾಗಿರ್ಬೋದು, ಅದನ್ನೆಲ್ಲ ಮಾಡಿಕೊಡ್ತೇವೆ. ಮತ್ತು ಇನ್ನೊಂದೇನಂತಂದರೆ, ನಾನು ಇನ್ಶೂರೆನ್ಸ್ ಸರ್ವಿಸ್ ಬಗ್ಗೆ ನಾನು ಮಾತಾಡಲೇಬೇಕು. ಕಳೆದ ಬಾರಿ ಸಹಿತ ಮಾಡಿಸಿರ್ತೀರ, ಬಟ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇದು ಅಪಘಾತ ವಿಮೆ ಇನ್ಶೂರೆನ್ಸ್, ಇದು ಆ್ಯಕ್ಚುಲಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದು. ಇದರಲ್ಲಿ ಎರಡು ಥರದ್ದಿದೆ. ಒಂದು ಹತ್ತು ಲಕ್ಷ ಅಮೌಂಟ್ ಕವರೇಜ್ ಬರುತ್ತೆ, ಇನ್ನೊಂದು ಹದಿನೈದು ಲಕ್ಷ ಅಮೌಂಟ್ ಕವರೇಜ್ ಬರುತ್ತೆ. ಹತ್ತು ಲಕ್ಷ ಅಮೌಂಟ್ ಕವರೇಜಿಗೆ ಇಯರ್ಲಿ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ ಪ್ರೀಮಿಯಮ್ಮು. ಇನ್ನೊಂದು ಹದಿನೈದು ಲಕ್ಷ ಅಮೌಂಟ್ ಕವರೇಜಿಗೆ ಏಳ್ನೂರ ಐವತ್ತೈದು ರೂಪಾಯಿ ಆಗುತ್ತೆ. ಸೊ ಇದು ಎರಡು ರೀತಿಯಾದ ಒಂದು ಇದಿದೆ. ಅದು ಅಲ್ಲದೆ ಅದರಲ್ಲಿ ಏನಂತ ಅಂದರೆ, ಅಮೌಂಟು ಈಗ ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷ ಕವರೇಜ್ ಜೊತೆಲಿ ನೀವೇನಾದರೂ ಹಾಸ್ಪಿಟ್ಲಿಗೆ ಈಗ ಆಕ್ಸಿಡೆಂಟ್ ಆಗಿ ಏನಾದರೂ ಹಾಸ್ಪಿಟ್ಲಿಗೆ ನೀವು ತೋರಿಸಿದಾಗ ಇನ್ಪೇಷಂಟ್ ಚಾರ್ಜಸ್ ಏನಾಗಿರುತ್ತೆ ಅದನ್ನು ಸಹಿತ ರೀಫಂಡ್ ಸಿಗುತ್ತೆ ನಿಮಗೆ. ಸೊ ಆ ಒಂದು ಸರ್ವಿಸ್ ಕೂಡ ಇದೆ. ಸೊ ಅದರಿಂದ ಅತಿ ಹೆಚ್ಚು ಜನ ಈ ಒಂದು ಸೇವೆಯನ್ನು ಪಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ಹಾಗೆ ನೀವು ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳ್ಯಾರ್, ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಪ್ರಗತಿಪರ ಕೃಷಿಕ ನಾರಾಯಣ ಕಿಲ್ಲೆ, ಕಿನ್ಯಾ ಕೇಶವ ಶಿಶು ಮಂದಿರದ ವ್ಯವಸ್ಥಾಪಕ ನಾರಾಯಣ ಕಜೆ, ಬಿಜೆಪಿ ಮಂಜನಾಡಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ನಿತ್ಯಾನಂದ ಭಂಡಾರಿ, ಅವಿನಾಶಿ ಮಹಾದೇವ ಭಜನಾ ಮಂದಿರದ ಅಧ್ಯಕ್ಷರಾದ ಯುವರಾಜ್ ದೇವಾಡಿಗ ಮೊದಲಾದವರು ಉಪಸ್ಥಿತರಿದ್ದರು. ಕ್ರೀಡಾ ಸಂಚಾಲಕ ಅಶ್ವಥ್ ವಂದಿಸಿದರು.
ಭಜನಾ ಮಂದಿರ ರಿಜಿಸ್ಟರ್ ದೇವನಗರ, ಭಾರತೀಯ ಅಂಚೆ ಇಲಾಖೆ Mangalore ವಿಭಾಗ ಅಂಚೆ ಜನಸಂಪರ್ಕ ಅಭಿಯಾನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಹಾಗೂ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸದರು, ದಕ್ಷಿಣ ಕನ್ನಡ ಜಿಲ್ಲೆ, ಇವರಿಗೆ ಧನ್ಯವಾದಗಳನ್ನು ಇವರಿಗೆ ಧನ್ಯವಾದ ಆತ್ಮೀಯ ಧನ್ಯವಾದಗಳು. ಹಾಗೂ ಅತಿಥಿಗಳಾಗಿ ಆಗಮಿಸಿರುವಂತಹ ಸಂತೋಷ್ ಕುಮಾರ್ ಬೋಲ್ಯಾರ್, ಮಾಜಿ ಅಧ್ಯಕ್ಷರು, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರಿ ಲಿಮಿಟೆಡ್, ಬ್ಯಾಂಗ್ಳೂರು, ಇವರಿಗೂ ಆತ್ಮೀಯ ಧನ್ಯವಾದಗಳು.
ಜಗದೀಶ್ ಕುವೆತ್ತಬೈಲ್ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ Mangalore ಕ್ಷೇತ್ರ ಇವರಿಗೂ ಆತ್ಮೀಯ ಧನ್ಯವಾದಗಳು. ನಿತ್ಯಾನಂದ ಭಂಡಾರಿ ಅಧ್ಯಕ್ಷರು, ಮಹಾಶಕ್ತಿ ಕೇಂದ್ರ ಮಂಜಿನಾಡಿ ಇವರಿಗೂ ಆತ್ಮೀಯವಾದ ಧನ್ಯವಾದಗಳು. ಶ್ರೀಮತಿ ಸುಪ್ರಿಯಾ ಎಸ್ ಎನ್ ಅಂಚೆ ನಿರೀಕ್ಷಕರು, ಸಬ್ ಡಿಸ್ಟ್ರಿಬ್ಯೂಟರ್ Mangalore ವಿಭಾಗ ಇವರಿಗೂ ಆತ್ಮೀಯವಾದ ಧನ್ಯವಾದಗಳು. ಯುವರಾಜ್ ದೇವಿನಗರ ಅಧ್ಯಕ್ಷರು, ಮಹಾದೇವ ಭಜನಾ ಮಂದಿರ ದೇವಿನಗರ ಇವರಿಗೂ ಆತ್ಮೀಯ ಧನ್ಯವಾದಗಳು. ನಾರಾಯಣ್ ಟೈಲರ್ ವ್ಯವಸ್ಥಾಪಕರು, ಕೇಶವ ಶಿಶು ಮಂದಿರ ಇವರಿಗೂ ಆತ್ಮೀಯವಾದ ಧನ್ಯವಾದಗಳು. ಹಾಗೂ ನಾರಾಯಣ್ ಕಿಲ್ಲೆ ಮೇಗಿನ ಬಂಜಾಲಗುತ್ತು ಕೃಷಿಕರು ಇವರಿಗೂ ಧನ್ಯವಾದಗಳು. ದಯಾನಂದ ದಯಾನಂದ ತೊಕ್ಕೋಟ್ ಕಾರ್ಯದರ್ಶಿ, ಭಾರತೀಯ ಜನತಾ ಪಾರ್ಟಿ Mangalore ಮಂಡಲ ಇವರಿಗೂ ಆತ್ಮೀಯವಾದ ಧನ್ಯವಾದಗಳು.
ಗೋಪಾಲಕೃಷ್ಣ ಮೇಲಂಟ ಕಾರ್ಯಕ್ರಮ ನಿರೂಪಿಸಿದರು.